ಗೆಳೆಯರೇ ನಮಸ್ಕಾರ. ಇವತ್ತು ನಮ್ಮ ದೇಶದಲ್ಲಿ ಬಿಸ್ನೆಸ್, ಹಣ, ಶ್ರೀಮಂತಿಕೆ ಅಂತ ಬಂದಾಗ ಮೊದಲಿಗೆ ಬರುವಂಥ ಹೆಸರುಗಳು ಅಂಬಾನಿ, ಅದಾನಿ. ಆದರೆ tata birla ಹೆಸರು ಹೇಳದೆ ಹೋದರೆ ದೇಶದ ಅಸಲಿ ಪರಿಚಯ ಸಾಧ್ಯವಿಲ್ವೇನೋ. ಈ ಎರಡು ಉದ್ಯಮಗಳು ಕೇವಲ ಎರಡು ಬೃಹತ್ ಉದ್ಯಮ ಸಾಮ್ರಾಜ್ಯಗಳಲ್ಲ, ಬದಲಿಗೆ ನಮ್ಮೆಲ್ಲರ ಭಾವನೆ. ಸ್ವತಂತ್ರ ಭಾರತದ ಸಾಹಸ ಗಾಥೆಗಳಲ್ಲಿ ಇವರುಗಳನ್ನು ನೆನಪಿಸಿಕೊಳ್ಳದೆ ಹೋದರೆ ಅದು ಅಂತಿಮವಾಗಲು ಸಾಧ್ಯವೇ ಇಲ್ಲ. ನಮ್ಮ ಚಾನಲ್ನಲ್ಲಿ ಟಾಟಾ ಸಾಮ್ರಾಜ್ಯದ ಬಗ್ಗೆ ಈ ಮೊದಲು ಹೇಳಿದ್ವಿ. ಇವತ್ತು ನಾವು ಮತ್ತೊಂದು ದೇಶಭಕ್ತ ಉದ್ಯಮ ಸಾಮ್ರಾಜ್ಯದ ಬಗ್ಗೆ ನೋಡೋಣ. ಈ ದೇಶಕ್ಕೆ, ಸಮಾಜಕ್ಕೆ ಅವರ ಕೊಡುಗೆಗಳನ್ನು ತಿಳ್ಕೊಳ್ಳೋಣ. ಅವರು ಮತ್ಯಾರೂ ಅಲ್ಲ, birla, the Birla group. ಈ ಬಿರ್ಲಾ ಕುಟುಂಬದ ಎದೆಯಲ್ಲಿ ಕೇವಲ ಹಣ, ಉದ್ಯಮ ಮಾತ್ರವಲ್ಲ, ರಕ್ತದಲ್ಲಿ ದೇಶಭಕ್ತಿಯೂ ಹರಿಯುತ್ತದೆ. ರಾಜಸ್ಥಾನದ ಹಳ್ಳಿಯೊಂದರ ವ್ಯಾಪಾರಿಯೊಬ್ಬ ದೇಶವೇ ತಿರುಗಿ ನೋಡುವಂತೆ ಉದ್ಯಮವನ್ನು ಬೆಳೆಸಿದ್ದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಬಿರ್ಲಾ ಗ್ರೂಪ್ನ ಈ ಕತೆ ಶುರುವಾಗೋದು ರಾಜಸ್ಥಾನದ ಒಬ್ಬ ಸಾಧಾರಣ ವ್ಯಾಪಾರಿ ಸೇಠ್ ಶುಭ್ರಾಮ್ರಿಂದ. ಇವರೊಬ್ಬ ಮಧ್ಯಮ ವರ್ಗದ ಬಡ ವ್ಯಾಪಾರಿಯಾಗಿದ್ರು. ತಮ್ಮ ದುಡಿಮೆ ತಮ್ಮ ಕುಟುಂಬವನ್ನು ಸಾಕುವುದಕ್ಕೂ ಸಾಲುತ್ತಿರಲಿಲ್ಲ. 1840ರಲ್ಲಿ ಸೇಠ್ ಶುಭ್ರಾಮ್ಗೆ ಶಿವನಾರಾಯಣ್ ಬಿರ್ಲಾ ಅನ್ನೋ ಗಂಡು ಮಗನ ಜನನ ಆಯಿತು. ಶಿವನಾರಾಯಣ್ ಬಿರ್ಲಾ ತುಂಬಾ ಒಳ್ಳೆಯ ಕೆಲಸಗಾರನಾಗಿದ್ದು ಮತ್ತು ಬಾಲು ಬೇಗನೆ ತಂದೆಯೊಂದಿಗೆ ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದ. ಆದರೆ ಹೆಚ್ಚಿನ ಆದಾಯ ಇಲ್ಲದಿದ್ದ ತಂದೆಯ ವ್ಯಾಪಾರ ತೊರೆದು ಬೇರೆ ಯಾವುದಾದರೂ ವ್ಯಾಪಾರ ಪ್ರಾರಂಭಿಸುವ ಬಯಕೆ ಅವನಲ್ಲಿತ್ತು. ಆದರೆ ಯಾವ ಉದ್ಯಮ ಮಾಡೋದು ಅನ್ನೋದು ಅವನಿಗೆ ದೊಡ್ಡ ಸವಾಲಾಗಿತ್ತು. ಆ ಹೊತ್ತಿಗೆ ವಿದೇಶದಲ್ಲೂ ಭಾರೀ ಬೇಡಿಕೆ ಇದ್ದ ಕಾಟನ್ ಉದ್ಯಮದ ಕಡೆಗೆ ಅವನ ಗಮನ ಹರಿಯಿತು. ಆ ಹೊತ್ತಿಗೆ ಬ್ರಿಟಿಷರು ಭಾರತದಿಂದ ಭಾರೀ ಪ್ರಮಾಣದಲ್ಲಿ ಹತ್ತಿ ಖರೀದಿಸಿ ವಿದೇಶಗಳಿಗೆ ರಫ್ತು ಮಾಡ್ತಿದ್ರು. ಭಾರೀ ಬೇಡಿಕೆಯ ವ್ಯಾಪಾರವಾಗಿತ್ತು. ಹಾಗಾಗಿ ಶಿವನಾರಾಯಣ ಬಿರ್ಲಾ ಪಿನಾಲಿಯಲ್ಲಿ ಹತ್ತಿ ವ್ಯಾಪಾರ ಪ್ರಾರಂಭಿಸಿದ. ಆದರೆ ಪಿನಾಲಿಯಿಂದ ಹತ್ತಿ ಖರೀದಿಸಿ ಅಹಮದಾಬಾದ್ನ ಪೋರ್ಟ್ಗೆ ಹತ್ತಿಯನ್ನ ಒಂಟೆ ಮೂಲಕ ಸಾಗಿಸಿ ಶುಚಿಗೊಳಿಸಿ ವಿದೇಶಗಳಿಗೆ ರಫ್ತು ಮಾಡಬೇಕಿತ್ತು. ಇದು ಅವನಿಗೆ ತುಂಬಾನೇ ಪ್ರಯಾಸದ್ದಾಗಿತ್ತು. ಹಾಗಾಗಿ ಬಿರ್ಲಾ ಹತ್ತಿ ವ್ಯಾಪಾರದ ಜೊತೆಗೆ ಬೇರೆ ವ್ಯಾಪಾರ ಆರಂಭಿಸಲು ಯೋಚಿಸಿದ. ಆಗ ಅವನಿಗೆ ಹೊಳೆದಿದ್ದು ಅಫೀಮು ವ್ಯಾಪಾರ. ಆ ಕಾಲಕ್ಕೆ ಬ್ರಿಟಿಷರು ಭಾರತದಲ್ಲಿ ಅಫೀಮು ಬೆಳೆದು ಚೀನಾದಲ್ಲಿ ಹೆಚ್ಚಿನ ಹಣಕ್ಕೆ ಮಾರಾಟ ಮಾಡ್ತಿದ್ರು. ಇದನ್ನು ಅರಿತ ಶಿವನಾರಾಯಣನ್ ಬಿರ್ಲಾ ಅಫೀಮು ವ್ಯಾಪಾರಕ್ಕೆ ಇಳಿದಿದ್ರು. ಆದರೆ ಬ್ರಿಟಿಷರಿಗೆ ಅಫೀಮು ಮಾರಿದ್ರೆ ಲಾಭವಿಲ್ಲ ಎಂದು ಅರಿತ ಬಿರ್ಲಾ ತಮ್ಮದೇ ತಂಡ ಕಟ್ಟಿಕೊಂಡು ಚೀನಾಗೆ ನೇರವಾಗಿ ಅಫೀಮು ರಫ್ತು ಪ್ರಾರಂಭಿಸಿದ್ರು.
ಈ ವ್ಯಾಪಾರದಲ್ಲೂ ಬಿರ್ಲಾಗೆ ಅಕ್ಕಪಕ್ಕ ಬಂದರುಗಳಿಲ್ಲದೆ ರಫ್ತು ಕಷ್ಟವಾಯಿತು. ಮುಂಬೈ ಬಂದರಿಗೆ ಮಾಲು ಶಿಫ್ಟ್ ಮಾಡೋದು ದೊಡ್ಡ ಸಾಹಸವಾಗಿತ್ತು. ಇದೇ ಕಾರಣದಿಂದ 1863ರಲ್ಲಿ ಬಿರ್ಲಾ ತಮ್ಮ ಇಡೀ ಉದ್ಯಮವನ್ನು ಮುಂಬೈಗೆ ಶಿಫ್ಟ್ ಮಾಡಲು ನಿರ್ಧರಿಸ್ತಾರೆ. ಮುಂಬೈಗೆ ಬಂದ ನಂತರ ಬಿರ್ಲಾ ಉದ್ಯಮ ಭಾರೀ ಲಾಭ ಗಳಿಸಲಾರಂಭಿಸಿತು. ಅಫೀಮಿನ ಜೊತೆಗೆ ಬಿರ್ಲಾ ಮುಂಬೈನಲ್ಲಿ ಶಿವನಾರಾಯಣ ಬಲದೇವ್ದಾಸ್ ಟ್ರೇಡಿಂಗ್ ಹೌಸ್ ಹೆಸರಿನಲ್ಲಿ ಒಂದು ಹತ್ತಿ ವ್ಯಾಪಾರ ಕೇಂದ್ರ ಪ್ರಾರಂಭಿಸಿದರು. ಶಿವನಾರಾಯಣಗೆ ವಯಸ್ಸಾಗುತ್ತಿರುವಾಗ ಅವರು ತಮ್ಮ ವ್ಯಾಪಾರವನ್ನು ತಮ್ಮ ದತ್ತುಪುತ್ರ ಬಲ್ದೇವ್ದಾಸ್ ಹೆಗಲೇರಿಸಿದ್ರು. ಬಲ್ದೇವ್ದಾಸ್ ತನ್ನ ಚಾಣಾಕ್ಷ ವ್ಯಾಪಾರ ವೈಖರಿಯಿಂದ 1882ರಲ್ಲಿ ಮತ್ತೊಂದು ಕಾಟನ್ ಟ್ರೇಡಿಂಗ್ ಫ್ಯಾಕ್ಟರಿ ಆರಂಭಿಸಿದ್ರು. ಇಲ್ಲಿಂದಲೇ ಬಿರ್ಲಾ ವ್ಯಾಪಾರ ಸಾಮ್ರಾಜ್ಯಕ್ಕೆ ಗಟ್ಟಿ ಬುನಾದಿ ಸಿಕ್ಕಿದ್ದು. ಇಲ್ಲಿಂದ ಬಲ್ದೇವ್ದಾಸ್ ಉದ್ದಿಮೆ ಜೊತೆ ಜೊತೆಗೆ ಸಮಾಜ ಸೇವೆಯಲ್ಲೂ ಗುರುತಿಸಿಕೊಂಡು 1917ರಲ್ಲಿ ಹಿಂದೂ ಸಮಾಜ ಸೇವಕರನ್ನ ಗುರುತಿಸಿ ನೀಡುವ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ರಾವ್ ಬಹದ್ದೂರ್ ನೀಡಿ ಗೌರವಿಸಿತ್ತು. 1920ರ ಹೊತ್ತಿಗೆ ಬಲ್ದೇವ್ ದಾಸ್ ತಮ್ಮ 80ರ ವಯಸ್ಸಿನಲ್ಲಿ ವ್ಯವಹಾರವನ್ನು ತಮ್ಮ 4 ಜನ ಮಕ್ಕಳಿಗೆ ವಹಿಸಿ ತಮ್ಮ ಉಳಿದ ಜೀವನವನ್ನು ವಾರಣಾಸಿಯಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿ ಕಳೆದರು. ಅಲ್ಲಿ ಅವರು ಅನೇಕ ದೇವಾಲಯಗಳು, ಆಶ್ರಮಗಳನ್ನು ಕಟ್ಟಿಸಿದ್ರು. ಅವರ ಈ ಸಾಮಾಜಿಕ ಕಾರ್ಯಕ್ಕೆ ಬ್ರಿಟಿಷ್ ಸರ್ಕಾರ ರಾಜ ಗೌರವವನ್ನು ನೀಡಿ ಅವರ ಹೆಸರು ರಾಜ ಬಲ್ದೇವ್ ದಾಸ್ ಬಿರ್ಲಾ ಎಂದಾಯಿತು. ಬಲ್ದೇವ್ ದಾಸ್ರ 4 ಮಕ್ಕಳ ಪೈಕಿ GD Birla ಹಾಗೂ ಬ್ರಿಜ್ ಮೋಹನ್ ಬಿರ್ಲಾ ಈ ಇಬ್ಬರು ಬಿರ್ಲಾ ಗ್ರೂಪ್ನ ನೊಗ ಹೊತ್ತರು. ತಮ್ಮ ಶಾಲಾ ಶಿಕ್ಷಣ ಮುಗಿಸಿ GD Birla ಕೋಲ್ಕತ್ತಾಗೆ ತೆರಳಿದ್ರು. ಆ ಹೊತ್ತಿಗೆ ಕೋಲ್ಕತ್ತಾ ವಿಶ್ವದ ಅತ್ಯಂತ ದೊಡ್ಡ ಸೆಣಬು ಮಾರುಕಟ್ಟೆಯಾಗಿತ್ತು. ಪ್ರಾರಂಭದಲ್ಲಿ ಸಣ್ಣ ಸೆಣಬು ವ್ಯಾಪಾರದಿಂದ ಶುರು ಮಾಡಿ ಮುಂದೆ GD Birla birla ಜೊತೆ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಪ್ರಾರಂಭಿಸಿದ್ರು. ದೇಶದಲ್ಲೇ ಇದೇ ಮೊದಲ ಖಾಸಗಿ ಸೆಣಬು ಕಾರ್ಖಾನೆಯಾಗಿತ್ತು. ಬ್ರಿಟಿಷ್ ಪಾಲಿಸಿಗಳಿಂದ ಆರಂಭದಲ್ಲಿ ತುಂಬಾ ಸಮಸ್ಯೆಗಳನ್ನು ಎದುರಿಸಿದ್ರು GD Birla. ಮೊದಲನೇ ವಿಶ್ವಯುದ್ಧದಲ್ಲಿ ಬ್ರಿಟಿಷ್ ದೇಶಗಳು ಸರಕು ಸಾಗಿಸಲು ಸೆಣಬಿನ ಚೀಲ ಬಳಸುತ್ತಿರೋದ್ರಿಂದ ಬಿರ್ಲಾ ದೊಡ್ಡ ಮಟ್ಟದ ಪ್ರಾಫಿಟ್ ಕಂಡಿತು. ಮುಂದುವರಿದು 1924ರಲ್ಲಿ GD Birla Hindustan Times ದಿನಪತ್ರಿಕೆ ಪ್ರಾರಂಭಿಸಿದ್ರು. ಸ್ವತಂತ್ರ ಹೋರಾಟದ ಸಮಯದಲ್ಲಿ ಭಾರತೀಯರ ಧ್ವನಿಯ ಪ್ರಬಲ ವಾಹಕವಾಗಿತ್ತು ಈ ಪತ್ರಿಕೆ. 1936ರಲ್ಲಿ ಗಾಂಧೀಜಿ ಜೊತೆಗೂಡಿ ಅವರು ಹರಿಜನ ಸೇವಾ ಸಂಘವನ್ನು ಸ್ಥಾಪಿಸಿದ್ರು. ಸಮಾಜದ ತಳ ಸಮುದಾಯಗಳ ಅಭಿವೃದ್ಧಿಗೆ ಈ ಸಂಘದ ಸಂಸ್ಥಾಪಕರಾಗಿ ಕೆಲಸ ಮಾಡಿದ್ರು. 1942ರಲ್ಲಿ GD Birla Hindustan Motors ಸ್ಥಾಪಿಸಿದ್ರು. ಎಸ್, ಒಂದು ಕಾಲಕ್ಕೆ ಭಾರತದ ರಸ್ತೆಗಳನ್ನಾಳಿದ ಅಂಬಾಸಿಡರ್ ಇದೇ ಹಿಂದೂಸ್ತಾನ್ ಮೋಟಾರ್ಸ್ನ ಐಕಾನಿಕ್ ಪ್ರಾಡಕ್ಟ್. GD Birla ಇಷ್ಟಕ್ಕೆ ನಿಲ್ಲಿಲ್ಲ. ಕ್ವಿಟ್ ಇಂಡಿಯಾ ಅಭಿಯಾನದ ಸಂದರ್ಭದಲ್ಲಿ ಭಾರತದ ಆರ್ಥಿಕ ಸಶಕ್ತೀಕರಣಕ್ಕೆ ಭಾರತೀಯ ಬ್ಯಾಂಕ್ನ ಅವಶ್ಯಕತೆ ಅರಿತು 1943ರಲ್ಲಿ ಯುನೈಟೆಡ್ ಕಮರ್ಷಿಯಲ್ ಬ್ಯಾಂಕ್ ಲಿಮಿಟೆಡ್ನ ಪ್ರಾರಂಭಿಸಿದ್ರು. ಭಾರತದ ನವ ಉದ್ಯಮ ಹಾಗೂ ಸಮಯ ಭಾರತೀಯರಿಗೆ ಹಣಕಾಸು ಸೇವೆ ನೀಡಲೆಂದೇ ಈ ಬ್ಯಾಂಕ್ನ ಪ್ರಾರಂಭಿಸಿದ್ರು.
ಸ್ವಾತಂತ್ರ್ಯದ ನಂತರ ಭಾರತದಲ್ಲಿ ಟೆಕ್ಸ್ಟೈಲ್ ಉದ್ಯಮದ ಅಗತ್ಯತೆ ಅರಿತು ಗಾರ್ಮೆಂಟ್ಸ್ ಇಂಡಸ್ಟ್ರಿ ಪ್ರಾರಂಭಿಸಿ ಕಾಟನ್ ಬದಲಿಗೆ ಫೈಬರ್ ಫ್ಯಾಬ್ರಿಕ್ಸ್ನ ಭಾರತದಲ್ಲಿ ಪರಿಚಯಿಸಿದರು. ಮುಂದೆ GD birla ಸೆಣಬು, textile, tea, cement, chemical, steel, motor, aluminium ಹೀಗೆ ಎಲ್ಲ ರಂಗದಲ್ಲೂ ಬಿಸ್ನೆಸ್ ವ್ಯಾಪಿಸಿದ್ರು. ಕೇವಲ ಉದ್ಯಮ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಅನೇಕ ಸಾಮಾಜಿಕ ಕಾರ್ಯಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಅನೇಕ ಶಾಲೆಗಳು, ಇನ್ಸ್ಟಿಟ್ಯೂಷನ್ಗಳನ್ನು ಪ್ರಾರಂಭಿಸಿದ್ರು. ಬಿರ್ಲಾ ಎಜುಕೇಷನ್ ಟ್ರಸ್ಟ್ ಸ್ಥಾಪಿಸಿದ್ರು. 1983ರಲ್ಲಿ GD birla ವಿಧಿವಶರಾದರು. ಮುಂದೆ ಅವರ ಮೊಮ್ಮಗ ಆದಿತ್ಯ ಬಿರ್ಲಾ ಬಿರ್ಲಾ ಸಾಮ್ರಾಜ್ಯವನ್ನ ಇನ್ನಷ್ಟು ಎತ್ತರಕ್ಕೆ ಒಯ್ದರು. Aditya Birla Eastern Spinning Mill ಪ್ರಾರಂಭಿಸಿ ಟೆಕ್ಸ್ಟೈಲ್ ಉದ್ಯಮವನ್ನ ಮರುಸ್ಥಾಪಿಸಿದ್ರು. ಭಾರತದ ಆರ್ಥಿಕ ಉದಾರೀಕರಣದ ಹಾದಿ ತುಳಿದಾಗ ಆದಿತ್ಯ ಬಿರ್ಲಾ ತಮ್ಮ ಉದ್ಯಮ ಸಾಮ್ರಾಜ್ಯವನ್ನ ಜಾಗತಿಕ ಮಟ್ಟಕ್ಕೆ ಬೆಳೆಸಿದ್ರು. ಆದಿತ್ಯ ಬಿರ್ಲಾ ಮುಂದಾಳತ್ವದಲ್ಲಿ Birla group cement, steel, textile, telecom ಕ್ಷೇತ್ರದಲ್ಲಿ ಮಹತ್ತರ ಮೈಲುಗಲ್ಲು ನೆಟ್ಟರು. ಇವತ್ತಿಗೆ ಆದಿತ್ಯ ಬಿರ್ಲಾ ಹೆಸರು ಭಾರತದ ಟಾಪ್ 10 ಉದ್ಯಮಿಗಳ ಪಟ್ಟಿಯಲ್ಲಿ ನಿಲ್ಲುತ್ತದೆ. ಆದರೆ 1995ರಲ್ಲಿ ಕ್ಯಾನ್ಸರ್ನಿಂದ ಆದಿತ್ಯ ಬಿರ್ಲಾ 52ನೇ ವಯಸ್ಸಿನಲ್ಲೇ ದೇಹಾಂತ್ಯವಾಯಿತು. ಮುಂದೆ ಸಂಪೂರ್ಣ ಆದಿತ್ಯ ಬಿರ್ಲಾ ಗ್ರೂಪ್ನ ಹೊಣೆಗಾರಿಕೆ ಆದಿತ್ಯ ಬಿರ್ಲಾ ಪುತ್ರ ಕುಮಾರ್ ಮಂಗಲಂ ಬಿರ್ಲಾ ಹೆಗಲ ಮೇಲೆ ಬಿತ್ತು. ಕೇವಲ 25ನೇ ವಯಸ್ಸಿನಲ್ಲಿ ಕುಮಾರ್ ಮಂಗಲಂ ಬಿರ್ಲಾ ಬಿರ್ಲಾ ಗ್ರೂಪ್ನ ಚೇರ್ಮನ್ ಆಗಿ ಉದ್ಯಮ ಸಾಮ್ರಾಜ್ಯವನ್ನ ಮತ್ತಷ್ಟು ಬೆಳೆಸಿದ್ರು. ಇವರು ಆದಿತ್ಯ ಬಿರ್ಲಾ ಗ್ರೂಪ್ನ 60ಕ್ಕೂ ಹೆಚ್ಚು ಕಂಪನಿಗಳನ್ನು ಕೂಡಿಸಿದ್ರು. ಇವತ್ತು ಆದಿತ್ಯ ಬಿರ್ಲಾ ಗ್ರೂಪ್ ಪ್ರಪಂಚದ 40 ದೇಶಗಳಲ್ಲಿ ತನ್ನ ಉದ್ಯಮ ಸಾಮ್ರಾಜ್ಯ ವಿಸ್ತರಿಸಿದೆ ಹಾಗೂ ಒಟ್ಟು ವರಮಾನದ 15% ವಿದೇಶದಿಂದಲೇ ಆದಾಯ ಗಳಿಕೆಯಾಗ್ತಿದೆ. ಈ ಗ್ರೂಪ್ ತನ್ನ ಉದ್ಯಮವನ್ನು ಎಲ್ಲ ರಂಗಗಳಿಗೆ ವಿಸ್ತರಿಸಿದೆ. Mining, textile, financial services, telecom, chemical, pharma, real estate ಹೀಗೆ ಎಲ್ಲ ರಂಗಕ್ಕೂ ಚಾಚಿಕೊಂಡಿದೆ. ಫ್ಯಾಷನ್ ರಂಗದ ಪ್ರಸಿದ್ಧ brand Louis Philippe, Van Heusen, Allen Solly, Reebok, Peter England ಹೀಗೆ ಜನಪ್ರಿಯ ಬ್ರ್ಯಾಂಡೆಡ್ಗಳನ್ನು birla group ಹೊಂದಿದೆ. ಹೀಗೆ ಟಾಟಾ ಗ್ರೂಪ್ ಹೇಗೆ ದೇಶದ ಪ್ರಗತಿಯಲ್ಲಿ ಭಾರತೀಯರ ಜೊತೆಗೆ ನಿಂತೋ ಹಾಗೆ birla group ತನ್ನ ರಾಷ್ಟ್ರ ಸಮರ್ಪಣಾ ಭಾವದಿಂದ ಭಾರತದಲ್ಲಿ ಅತ್ಯಂತ ಬಲವಾದ ಉದ್ಯಮ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ಇದಾಗಿತ್ತು ಗೆಳೆಯರೆ ಬಿರ್ಲಾ ಬೆಳೆದು ಬಂದ ಕಥೆ. ಇದೇ ರೀತಿಯ ಇನ್ನಷ್ಟು ಆಸಕ್ತಿದಾಯಕ ಕಂಟೆಂಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.